ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮತ್ತು ರಾಜ್ಯಸಭಾ ಸದಸ್ಯರಾದ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಅಂದರೆ ಅವರ ತಮ್ಮ ಡಿ ಹರ್ಷೇಂದ್ರಕುಮಾರ್ ಹೆಗ್ಗಡೆ ವಿರುದ್ಧ ಈಗ ಗಂಭೀರ ಆರೋಪ ಕೇಳಿಬಂದಿದೆ. ಈ ಆರೋಪ ಏನು ಅಂದರೆ, ತಾವು ಭೂರಹಿತರು ಅಂದರೆ ಭೂಮಿ ಇಲ್ಲದವರು, ಬಡವರು ಅಂತ ಹೇಳಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಧರ್ಮಸ್ಥಳ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದರಲ್ಲಿ ಏಳು ಪಾಯಿಂಟ್ ಐದು ಎಕರೆ ಸರ್ಕಾರಿ ಜಮೀನನ್ನು ಅವರು ಪಡೆದಿದ್ದಾರೆ. ಸದ್ಯ ಈ ಕೃಷಿ ಭೂಮಿಯ ಅನುದಾನವನ್ನು ರದ್ದುಗೊಳಿಸಿ ಪುತ್ತೂರು ಸಹಾಯಕ ಆಯುಕ್ತರ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಪ್ರಿಯ ವೀಕ್ಷಕರೇ, ಈ ಸರ್ಕಾರಿ ಜಾಗವನ್ನು ತಾವು ಬಡವರು ಅಂತ ಹೇಳಿ ಹೆಗ್ಗಡೆ ಫ್ಯಾಮಿಲಿ ಹೇಗೆ ಪಡೆದರು ಅಂತ ಹೇಳ್ತೀನಿ. ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ನಮ್ಮ ಚಾನಲ್ನ ಇದು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಈಗ ವಿಷಯಕ್ಕೆ ಬರ್ತೀನಿ. ಈ ಜಮೀನು ಮಂಜೂರಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಮಾರ್ಚ್ ಇಪ್ಪತ್ತೊಂದರಲ್ಲಿ. ಈಗ ಜಮೀನು ಮಂಜೂರಾಗಿ ಸುಮಾರು ಐವತ್ತು ವರ್ಷಗಳೇ ಕಳೆದು ಹೋಗಿದೆ. ಮತ್ತು ಆ ಜಮೀನಿಂದ ಲಾಭ ಕೂಡ ಪಡೆದಾಗಿದೆ. ಎಪ್ಪತ್ತರ ದಶಕದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಹೊತ್ತಿಗೆ ಜಮೀನು ಇಲ್ಲದವರಿಗೆ ಸರ್ಕಾರವೇ ಜಮೀನು ಕೊಡ್ತಿತ್ತು. ಯಾಕಂದರೆ ಬಡವರು ಸಹ ಎಲ್ಲರಂತೆ ಸಮಾನವಾಗಿ ಬಾಳಬೇಕು, ಗೌರವಯುತವಾಗಿ ಜೀವನ ನಡೆಸಬೇಕು ಅಂತ. ಅದು ಭೂಮಿ ಇಲ್ಲದವರಿಗೆ ಅಂದರೆ ಬಡವರಿಗೆ ಮಾತ್ರ ಕೊಡ್ತಿತ್ತು. ಆಮೇಲೆ ಆ ಸರ್ಕಾರಿ ಜಮೀನನ್ನು ಪಡೆಯೋದು ಅಷ್ಟು ಸುಲಭವೇನಿರಲಿಲ್ಲ. ಅವ್ರೇನಾದರೂ ಜಮೀನನ್ನು ಪಡೆಯಬೇಕು ಅಂತ ಇದ್ದರೆ ಅವರು ಅಫಿಡವಿಟನ್ನು ಸಲ್ಲಿಸಬೇಕು. ಅಂದರೆ ತಮ್ಮ ವಾರ್ಷಿಕ ಆದಾಯ ಎಷ್ಟಿದೆ ಅನ್ನುವುದನ್ನು ನೋಡಿ ಸರ್ಕಾರ ಅವರಿಗೆ ಜಮೀನನ್ನು ಕೊಡಲಾಗ್ತಿತ್ತು. ಅದೇ ರೀತಿ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ಅಫಿಡವಿಟನ್ನು ಸಲ್ಲಿಸ್ತಾರೆ. ಆ ಅಫಿಡವಿಟ್ನಲ್ಲಿ ತಮಗೆ ವಾರ್ಷಿಕವಾಗಿ ಸಾವಿರದ ಇನ್ನೂರು ರು ಆದಾಯ ಇದೆ, ಅಂದರೆ ತಿಂಗಳಿಗೆ ಸರಿಸುಮಾರು ನೂರ ಇಪ್ಪತ್ತು ರೂಪಾಯಿ ಆದಾಯ ಇದೆ, ನಾನು ಭೂರಹಿತ ಅಂತ ಇರುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ನನಗೆ ಯಾವುದೇ ಪಿತ್ರಾರ್ಜಿತ ಆಸ್ತಿ ಇಲ್ಲ ಹಾಗೂ ಸ್ವಯಂ ಸಂಪಾದಿಸಿರುವ ಯಾವುದೇ ಆಸ್ತಿ ಹೊಂದಿಲ್ಲ ಅಂತ ಹೇಳ್ಕೊಂಡಿರ್ತಾರೆ. ಮತ್ತು ಭೂರಹಿತರಿಗೆ ಸರ್ಕಾರದ ನಿಬಂಧನೆಗಳ ಅಡಿಯಲ್ಲಿ ಭೂಮಿಗೆ ಅರ್ಹರಾಗಿದ್ದೇವೆ ಅಂತ ಮಾಹಿತಿ ನೀಡಿರ್ತಾರೆ. ಇಷ್ಟೆಲ್ಲ ವಿಷಯಗಳು ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ಅವರು ಕೊಟ್ಟ ಅಫಿಡವಿಟ್ನಲ್ಲಿ ಇರುವ ಕಾರಣ ಸರ್ಕಾರವು ಸಹ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮಾರ್ಚ್ ಇಪ್ಪತ್ತೊಂದರಂದು ಜಮೀನು ಮಂಜೂರು ಮಾಡುತ್ತೆ. ಆದರೆ ಈಗಲೂ ಎಷ್ಟೋ ಜನ ಸರಿಯಾದ ಬಡವರಿಗೆ ಭೂಮಿ ಸಿಕ್ಕಿಲ್ಲ. ಒಂದೊತ್ತಿನ ಊಟಕ್ಕಾಗಿ ಬೆಂಗಳೂರು, ಹೈದರಾಬಾದ್, ಮುಂಬೈನಂತಹ ನಗರಗಳ ಕಡೆ ವಲಸೆ ಹೋಗ್ತಾರೆ. ಇನ್ನು ನಮ್ಮ ಕರ್ನಾಟಕದ, ಅದರಲ್ಲೂ ಮಲೆನಾಡು, ಉತ್ತರ ಕರ್ನಾಟಕದ ಭಾಗದಲ್ಲಿ ಸಾಕಷ್ಟು ಹೋರಾಟಗಳು ತಮ್ಮ ಸ್ವಂತ ಜಮೀನಿಗಾಗಿಯೇ ನಡೀತಿವೆ. ಈ ಜಮೀನಿನ ವಿಷಯ ಹೇಗೆ ಬೆಳಕಿಗೆ ಬಂತು ಅಂದರೆ, ಹರ್ಷೇಂದ್ರ ಹೆಗ್ಗಡೆ ಅವರ ಜಮೀನು ಮಂಜೂರಾತಿ ವಿಷಯವಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಹಲವಾರು ಜನ ಈಗಾಗಲೇ ಮಾಡಿದ್ದಾರೆ ಹಾಗೂ ಅವರ ವಿರುದ್ಧ ಹಲವಾರು ಬಾರಿ ಹೋರಾಟಗಳು ಕೂಡ ನಡೆದಿವೆ. ಅದರಲ್ಲಿ ಪ್ರಮುಖವಾಗಿ ಬೆಳ್ತಂಗಡಿಯ ನಾಗರಿಕ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಕೆ ಸೋಮನಾಥ ನಾಯಕ್ ಅವರು ಎರಡು ಸಾವಿರದ ಹದಿನೈದರಲ್ಲಿ ದೂರನ್ನು ಕೊಟ್ಟಿರ್ತಾರೆ. ಹೇಗೆ ಜಮೀನು ಮಂಜೂರು ಮಾಡಿದ್ರಿ, ಅವರು ಸುಳ್ಳು ದಾಖಲೆಗಳನ್ನ ಕೊಟ್ಟಿದ್ದಾರೆ, ಸುಳ್ಳು ಮಾಹಿತಿಯನ್ನು ನೀಡಿದ್ದಾರೆ ಅಂತ ಅವರು ಕೊಟ್ಟಿರುವ ದೂರಿನಲ್ಲಿ ಹೇಳಿರ್ತಾರೆ. ಇನ್ನು ಮುಂದುವರೆದಂತೆ ಹರ್ಷೇಂದ್ರ ಹೆಗ್ಡೆ ಅವರ ಕುಟುಂಬ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಘೋಷಣೆ ಮಾಡಿಕೊಂಡಿರುವ ಹಾಗೆ ಇವರ ಪಿತ್ರಾರ್ಜಿತ ಆಸ್ತಿ ಅವಿಭಾಜಿತ ಕುಟುಂಬದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಎಕರೆ ಕೃಷಿ ಭೂಮಿ ಇದೆ. ಅಂದರೆ ಈ ಜಮೀನಿನಲ್ಲಿ ಹರ್ಷೇಂದ್ರ ಹೆಗ್ಡೆ ಅವರಿಗೂ ಅದರಲ್ಲಿ ಪಾಲಿದೆ ಅಂತ ಇರುತ್ತೆ. ಜೊತೆಗೆ ಧರ್ಮಸ್ಥಳದ ಟ್ರಸ್ಟ್ನಲ್ಲಿ ಹರ್ಷೇಂದ್ರ ಹೆಗ್ಡೆ ಅವರು ಟ್ರಸ್ಟಿ ಆಗಿದ್ದಾರೆ. ಹಾಗೂ ಆ ಧರ್ಮಸ್ಥಳ ನಡೆಸ್ತಿರುವಂಥ ಹಲವಾರು ಸಂಘ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲೂ ಸಹ ಇವರು ಟ್ರಸ್ಟಿ ಆಗಿದ್ದಾರೆ. ಇದನ್ನೆಲ್ಲದನ್ನು ಕೆ ಸೋಮನಾಥ್ ಅವರು ಪ್ರಶ್ನಿಸಿ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಈಗ ಸದ್ಯ ಆ ಅರ್ಜಿಗೆ ಸಹಾಯಕ ಆಯುಕ್ತರು ಮೊನ್ನೆ ಆದೇಶವನ್ನು ಹೊರಡಿಸಿ ಅವರಿಗೆ ಕೊಟ್ಟಿದ್ದಂತಹ ಜಮೀನಿನ ಮಂಜೂರಾತಿಯನ್ನು ರದ್ದುಗೊಳಿಸಿದ್ದಾರೆ. ಅದಕ್ಕೂ ಮೊದಲು, ಅಂದರೆ ಈ ಜಮೀನು ಮಂಜೂರಾತಿ ರದ್ದಾಗುವುದಕ್ಕೂ ಮೊದಲು ಪುತ್ತೂರು ಉಪವಿಭಾಗದ ಅಂದಿನ ಸಹಾಯಕ ಕಮಿಷನರ್ ಜುಬಿನ್ ಮೊಹಪಾತ್ರ ಅವರು ಇವತ್ತು ವರ್ಗಾವಣೆಗೊಂಡಿದ್ದಾರೆ ಬೇರೆ ಕಡೆಗೆ. ಅವರು ಒಂದು ಮಾತನ್ನು ಹೇಳಿರ್ತಾರೆ. ಮಾರ್ಚ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಬೆಳ್ತಂಗಡಿ ತಾಲೂಕು ಭೂ ನ್ಯಾಯಮಂಡಳಿಯು ಧರ್ಮಸ್ಥಳ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದರಲ್ಲಿ ಏಳು ಪಾಯಿಂಟ್ ಐದು ಒಂಬತ್ತು ಎಕರೆ ಜಮೀನನ್ನು ಹರ್ಷೇಂದ್ರ ಹೆಗ್ಡೆ ಅವರಿಗೆ ನೀಡಿದ್ದ ಆದೇಶವನ್ನು ರದ್ದುಪಡಿಸಲು ಆದೇಶ ಮಾಡಿ ಅವರು ನೋಟಿಸ್ ಕೂಡ ಕೊಟ್ಟಿರ್ತಾರೆ. ಈ ನೋಟಿಸ್ ನೀಡಿದ ನಂತರ ಹರ್ಷೇಂದ್ರ ಹೆಗ್ಡೆ ಅವರು ಕರ್ನಾಟಕ ಹೈಕೋರ್ಟ್ ಮೊರೆ ಹೋಗ್ತಾರೆ. ಜುಲೈ ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೈಕೋರ್ಟ್ ಹೆಗ್ಗಡೆ ಅವರು ಸಲ್ಲಿಸಿದ ಮತ್ತು ಹಾಜರಾದ ದಾಖಲೆಗಳ ಆಧಾರದ ಮೇಲೆ ಕಾನೂನಿನ ಪ್ರಕಾರ ಆದೇಶವನ್ನು ಹೊರಡಿಸಲು ಸಹಾಯಕ ಆಯುಕ್ತರಿಗೆ ನಿರ್ದೇಶನವನ್ನು ನೀಡುತ್ತೆ. ಆಗ ಸಹಾಯಕ ಆಯುಕ್ತರು ಮಾರ್ಚ್ ಆರು ಎರಡು ಸಾವಿರದ ಹನ್ನೆರಡರಂದು ಭೂ ನ್ಯಾಯಾಧಿಕರಣ ಭೂ ಮಂಜೂರಾತಿ ಆದೇಶವನ್ನು ಉಲ್ಲೇಖಿಸಿ, ಇದನ್ನು ಕರೆಕ್ಟಾಗಿ ಗಮನಿಸಿ, ಮಾರ್ಚ್ ಆರು ಎರಡು ಸಾವಿರದ ಹನ್ನೆರಡರಂದು ಭೂ ನ್ಯಾಯಾಧಿಕರಣ ಭೂ ಮಂಜೂರಾತಿ ಆದೇಶವನ್ನು ಅವರು ಉಲ್ಲೇಖಿಸಿ ಅವರು ಆದೇಶವನ್ನು ಕೊಡ್ತಾರೆ. ಮಾರ್ಚ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಂತೆ ಹರ್ಷೇಂದ್ರ ಕುಮಾರ್ ಹೆಗಡೆ ಮತ್ತು ಇತರ ಮೂವರು ಕುಟುಂಬದ ವಯಸ್ಕ ಸದಸ್ಯರು ಹೊಂದಿರುವ ಆಸ್ತಿಯ ವಿವರಗಳನ್ನ ನಮೂದಿಸಿದ್ದಾರೆ. ಅದರಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಎಕರೆ ಭೂಮಿ ಹೆಗ್ಗಡೆ ಅವರ ಕುಟುಂಬದಲ್ಲಿ ಇರುವುದು ತಿಳಿಯುತ್ತೆ. ಹರ್ಷೇಂದ್ರ ಕುಮಾರ್ ಹೆಗ್ಡೆ ಅವರು ಹೆಚ್ಚಿನ ಕೃಷಿ ಭೂಮಿಯನ್ನು ಹೊಂದಿದ್ರು. ಅವರು ಜಮೀನು ಮಂಜೂರಾತಿಗಾಗಿ ಅರ್ಜಿ ಸಲ್ಲಿಸುವಾಗ ಅವರ ಜಮೀನುಗಳ ಬಗ್ಗೆ ಸ್ಪಷ್ಟವಾದ ದಾಖಲೆಗಳನ್ನ ಕೊಡದೆ ಮುಚ್ಚಿ ಹಾಕಿ ಸುಳ್ಳು ದಾಖಲೆಗಳನ್ನ ಕೊಟ್ಟು ಸರ್ಕಾರಿ ಜಮೀನನ್ನು ಪಡೆದಿದ್ದಾರೆ ಅಂತ ಸಹಾಯಕ ಆಯುಕ್ತರು ಇಲ್ಲಿ ಹೇಳ್ತಾರೆ. ಪ್ರಿಯ ವೀಕ್ಷಕರೇ, ಈಗ ನೀವೇ ಹೇಳಿ, ರಾಜ್ಯಸಭಾ ಸದಸ್ಯರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಡೆ ಅವರ ಕುಟುಂಬದ ಮೇಲೆ ಈಗಾಗಲೇ ಹಲವಾರು ಆರೋಪಗಳು ಕೇಳಿಬಂದಿದ್ದಾವೆ. ಧರ್ಮಸ್ಥಳದ ಸೌಜನ್ಯ ಕೊಲೆ ಪ್ರಕರಣ, ಧರ್ಮಸ್ಥಳ ಸಂಘದ ಮೈಕ್ರೋ ಫೈನಾನ್ಸ್ನವರು ಮಾಡ್ತಿರುವಂತಹ ಲೂಟಿ, ಈಗ ಯಾರೋ ಬಡವರಿಗೆ ಸಿಗಬೇಕಾದ ಜಮೀನನ್ನು ಸುಳ್ಳು ದಾಖಲೆ ಸೃಷ್ಟಿಸಿ ಅದನ್ನು ಪಡೆದಿದ್ದು. ಇದರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಇನ್ನು ಸಾಕಷ್ಟು ವಿಡಿಯೋಗಳಿಗಾಗಿ Kannada Planet ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಮತ್ತೆ ಮತ್ತೆ ನೋಡ್ತಾ ಇರಿ Kannada Planet. ಧನ್ಯವಾದ.